Hi all, welcome back to my channel. ಇದು ಬಂದುಬಿಟ್ಟು ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ನಾವು ಊರಿಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ವಿ. ಸ್ವಲ್ಪ ಮನೇಲಿ ಕೆಲಸ ಇತ್ತು. ಒಂದು 10:30ಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮತ್ತು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಟ್ವಿ. ಹೋಗೋಣ ಅಂದ್ಬಿಟ್ಟು ನಮ್ಮೂರಿಗೆ ಹೋಗೋಣ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ವಿ. ನಮ್ಮಪ್ಪ ಕಾಲ್ ಮಾಡಿಬಿಟ್ಟು ಬನ್ನಿ ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂದ್ಬಿಟ್ಟು ಕರೆದ್ರು. ಹಾಗಾಗಿ ತುಮಕೂರಿಗೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ನಾವು ನಮ್ಮೂರಿಗೆ ಹೋಗಬೇಕಿತ್ತು, ಹೋಗಲಿಲ್ಲ. ನಮ್ಮ ಕಡೆ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಾರೆ. ಹಬ್ಬಕ್ಕೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿರ್ತಾರಲ್ವ, ಹಾಗಾಗಿ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬಂದಮೇಲೆ ನಾನ್ ವೆಜ್ ಎಲ್ಲ ಮಾಡೋದು. ನಮ್ಮ ಸೈಡೆಲ್ಲ ಶ್ರೀರಾಮನವಮಿವರೆಗೂ ನಾನ್ ವೆಜ್ ಎಲ್ಲ ಮಾಡೋದೇ ಇಲ್ಲ. ಈ ಗುಬ್ಬಿ, ತುಮಕೂರು ಮತ್ತು ಬೆಂಗಳೂರಲ್ಲೆಲ್ಲ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇನೇ ಹೊಸ್ದಡ್ಕಂತ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಆ ಥರ ಎಲ್ಲ ಏನೂ ಮಾಡಲ್ಲ. ನೋಡಿ, ಇದು ಬಂದುಬಿಟ್ಟು ಕೊರಟಗೆರೆ ತಾಲೂಕಲ್ಲಿರೋದು ದೇವಸ್ಥಾನ. ಕೊರಟಗೆರೆ ತಾಲೂಕು ವಡ್ಗೆರೆ ಅಂದ್ಬಿಟ್ಟು ಇದೆ. ಅಲ್ಲಿ ವಡ್ಗೆರೆನಾಗಮ್ಮ ಅಂದ್ಬಿಟ್ಟು ಇದು ನಮ್ಮ ಅಪ್ಪ ಅವರ ಮನೆ ದೇವರಾಗಿರುತ್ತೆ. ಇಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಜಾತ್ರೆ ನಡೆಯುತ್ತೆ, ತುಂಬಾ ಜನ ಇದ್ದರು. ಇಷ್ಟು ರಶ್ ಇರುತ್ತೆ ಅಂದರೆ ನಾವು ಬರ್ತಾನೆ ಇರಲಿಲ್ಲ. ಹೋದ್ಮೇಲೆ ಗೊತ್ತಾಗಿದ್ದು ಈ ಥರ ಎಲ್ಲ ಜನ ಇರುತ್ತೆ ಅಂದ್ಬಿಟ್ಟು. ನೋಡಿ, ಅಲ್ಲಿ ಲಿಂಗದ ಬೀರೆಲ್ಲ ಇದ್ದರು. ನಾವು ದೇವಸ್ಥಾನದ ಒಳಗಡೆ ಎಲ್ಲ ಹೋಗ್ಬಿಟ್ಟು ಬಂದುಬಿಟ್ಟು ಇದನ್ನೊಂದು ಸ್ವಲ್ಪ ನೋಡಿಕೊಂಡು ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಜಾಸ್ತಿ ಹೊತ್ತಲ್ಲೇನು ಇರಲಿಲ್ಲ, ತುಂಬ ಜನನೂ ಇದ್ದರು. ಮತ್ತು ಪಾಪುಗೆಲ್ಲ ಇನ್ಫೆಕ್ಷನ್ ಆಗುತ್ತೆ ಅಂದ್ಬಿಟ್ಟು ಬಂದುಬಿಟ್ವಿ. ನೋಡಿ, ತೇರೆಲ್ಲ ಎಳೆದಿದ್ರು, ಮರದ ತೇರು ತುಂಬಾ ಚೆನ್ನಾಗಿತ್ತು. ಮತ್ತು ರಿಷಿಗೂ ಪಾಪುಗೂ ಅಂದ್ಬಿಟ್ಟು ಒಂದು ಸ್ವಲ್ಪ ಆಟ ಸಾಮಾನು ಕೊಡ್ಸೋಣ ಅಂದ್ಬಿಟ್ಟು ನೋಡಿದ್ವಿ. ಒಂದೆರಡು ಆಟ ಸಾಮಾನು ತೊಗೊಂಡ್ವಿ. ಏನು ತೊಗೊಂಡ್ರು ಅಲ್ಲಿ 100 ರೂಪಾಯಿ ಅಷ್ಟೇ ಇತ್ತು. ಹಾಗಾಗಿ ಮತ್ತು ಗೋಲಿ ಸೋಡಾ ಇತ್ತು, ಅಲ್ಲಿ ಗೋಲಿ ಸೋಡಾ ಕುಡಿಯೋಣ ಅಂದ್ಬಿಟ್ಟು ಅದನ್ನು ಕುಡಿದ್ಬಿಟ್ಟು ಮತ್ತು ವಡ್ಗೆರೆಯಿಂದ ಹೊರಟ್ವಿ. ಹೊರಟ್ಬಿಟ್ರೆ ತಾಡಿನಾಗಮ್ಮ ಅಂದ್ಬಿಟ್ಟು ಇದು ಮಧುಗಿರಿ ಮತ್ತು ಮಡಕಶಿರ ಮಧ್ಯ ಇದೆ ಈ ದೇವಸ್ಥಾನ. ನೋಡಿ, ಇದು ಹಾವು ಥರನೇ ಇರುತ್ತೆ ಶೇಪು, ಅದೇ ಥರನೇ ಕಟ್ಟಿದ್ದಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಇದು ತಾಡಿ ಅಂದ್ಬಿಟ್ಟು ಇದು ಮಧುಗಿರಿ ತಾಲೂಕು ಬರುತ್ತೆ, ಸೇರುತ್ತೆ. ನೋಡಿ, ಒಳಗಡೆ ಇದೆಲ್ಲ ತುಂಬಾ ಜನ ಇತ್ತು. ಈ ಹಬ್ಬ ಆಗಿ ನೆಕ್ಸ್ಟ್ ಡೇ ಅಂದರೆ ಯಾವಾಗಲೂ ಇದೇ ಥರನೇ ಇರುತ್ತೆ. ಎಲ್ಲ ಬಂದುಬಿಟ್ಟು ಈ ಥರ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ, ದೇವರೆಲ್ಲ ಅಷ್ಟು ನೀಟಾಗಿ ಕಾಣಿಸ್ಲಿಲ್ಲ. ಪೂಜೆ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದು ಹೊರಗಡೆನೂ ಎಲ್ಲ ಪೂಜೆ ಮಾಡಿಕೊಂಡು ಹೊರಗಡೆನೂ ಹಾವು ಮತ್ತು ಬಸವ ಎಲ್ಲ ಇದೆ. ಮತ್ತು ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಈ ಕೋನ್ ಐಸ್ ಕ್ರೀಮ್ ಇತ್ತು, ಹಾಗಾಗಿ ಇದನ್ನು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡ್ವಿ. ಮಾಮೂಲಿ ಐಸ್ ಕ್ರೀಮ್ ನಾರ್ಮಲಾಗಿ ತಿಂತಾನೆ ಇರ್ತೀವಿ ಅಂದ್ಬಿಟ್ಟು ಅದು ಬೇಡ, ಇದೇ ಥರ ತಿನ್ನೋಣ ಅಂದ್ಬಿಟ್ಟು ಇದನ್ನೇ ತೊಗೊಂಡ್ವಿ. ನೋಡಿ, ಯಾವ ಥರ ಫ್ಲವರ್ ಥರ ಕಾಣಿಸ್ತಾ ಇದೆ.
ಕಾರಲ್ಲೇ ತಿನ್ಕೊಳ್ಳೋಣ ಅಂದ್ಬಿಟ್ಟು ಕಾರ್ ಹತ್ರ ತೊಗೊಂಡೋಗಿ ಎಲ್ಲ ತಿಂತಾಯಿದ್ವಿ. ನೋಡಿ ಇವಾಗ ನಮ್ಮ ಪಾಪು ಹೆಂಗಾಡ್ತಾನೆ ಅಂದ್ಬಿಟ್ಟು ನನಗೆ ಕೊಡಲ್ಲ ಅಂದ್ಬಿಟ್ಟು ತುಂಬಾ ಹಠ ಮಾಡ್ತಾಯಿದ್ದ. ಅವ್ನು ಯಾರೇ ಏನೇ ತಿಂತಿದ್ರು ಅವ್ನಿಗೆ ಬೇಕು. ರಿಷಿ ತಿಂತಾಯಿದ್ರೆ ಅದನ್ನು ಕಿತ್ಕೊಳ್ಳೋಕ್ಕೆ ಹೋಗ್ತಾಯಿದ್ದ, ನನಗೆ ಬೇಕು ನನಗೆ ಬೇಕು ಅಂದ್ಬಿಟ್ಟು. ಆ ಥರ ಯಾರೇನೇ ತಿಂತಿದ್ರು ಹಠ ಮಾಡ್ತಾನೆ ಇರ್ತಾನೆ. ಅವನಿಗೆ ಕೊಡೋವರೆಗೂ ಸಮಾಧಾನನೇ ಆಗಲ್ಲ ಅವನು. ನೋಡಿ ಈಗ ಅವ್ರ ಅಮ್ಮಂದೆಲ್ಲ ಕಿತ್ಕೊಳ್ಳೋಕೆ ಹೋಗ್ತಾ ಇದ್ದ. ಅವನು ಏನು ನೋಡಿದ್ರು ಅಷ್ಟೇ ಕೊಡೋವರೆಗೂ ಬಿಡಲ್ಲ, ಹಠ ಮಾಡ್ತಾನೆ ಇರ್ತಾನೆ. ನಾವು ಜಿಲೇಬಿ, ಕಡಲೆಪುರಿ ಮತ್ತು ಐಸ್ ಕ್ರೀಮು ಎಲ್ಲ ತಿಂದ್ಬಿಟ್ಟು ಮತ್ತು ನಮ್ಮಮ್ಮ ಅವ್ರ ಮನೆ ದೇವರಿತ್ತು, ನಮ್ಮಮ್ಮ ಅವ್ರ ತವ್ರ ಮನೆ ಮನೆ ದೇವರಿದು. ಇದು ಮಧುಗಿರಿ ತಾಲೂಕಲ್ಲೇ ಇರೋದು, ಕೊಂಡವಾಡಿ ಚೌಡೇಶ್ವರಿ ಅಂತ ಹೇಳ್ಬಿಟ್ಟು. ನನ್ನ ತಮ್ಮನ ಮದುವೆನೂ ಇಲ್ಲೇ ಆಗಿದ್ದು. ನೋಡಿ ಇಲ್ಲಿ ತುಂಬಾ ಫ್ರೀಯಾಗಿತ್ತು, ಐನೋರು ಇರಲಿಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗಿದ್ರು. ಹಾಗಾಗಿ ಯಾರೂ ಜನನೂ ಇರಲಿಲ್ಲ ಅಲ್ಲಿ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ರಿಷಿನೂ ಮತ್ತು ಪಾಪುನೂ ಎಲ್ಲ ಆಟ ಆಡಿಸ್ಕೊಂಡು ಫ್ರೀಯಾಗಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಮತ್ತೆ ಬಂದ್ವಿ. 6 o'clock ಆಗಿತ್ತು ಮನೆಗೆ ಬರೋ ಅಷ್ಟೊತ್ತಿಗೆ. ಮತ್ತು ಅವ್ರಿಗೇನೇನು ಆಟ ಸಾಮಾನು ತೊಗೊಬಂದಿದ್ದೀವಿ ಅಂತ ತೋರಿಸ್ತಿದ್ದೀನಿ ನೋಡಿ. ರಿಷಿಗೆ ಗನ್ನು ಮತ್ತು ಕಾರ್ ತೊಗೊಂಡ. ಈ ಕಾರ್ ಬೇಡ ಅಂದ್ರೂ ತೊಗೊಂಡ, ಅವ್ನಿಗೆ ಕಾರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ತೊಗೋತಾನೆ. ಮತ್ತು ಪಾಪುಗೆ ಅಂತ ಹೇಳ್ಬಿಟ್ಟು ಈ ಡ್ರಮ್ ತೊಗೊಂಡ್ವಿ. Thank you for watching.